ಸಿಐಟಿಯು ಕಚೇರಿಯಲ್ಲಿ ಕಾರ್ಮಿಕ ದಿನಾಚರಣೆ. ದಾಂಡೇಲಿಯ ಸಿಐಟಿಯು ಕಚೇರಿಯಲ್ಲಿ ಸಿಐಟಿಯು ಪಕ್ಷದ ಧ್ವಜಾರೋಹಣ ಮಾಡುವ ಮೂಲಕ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯನ್ನು ಆಚರಿಸಲಾಯಿತು. ಸಿಐಟಿಯುನ ಜಿಲ್ಲಾ ಕಾರ್ಯದರ್ಶಿ ಹಾಗೂ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಯೂನಿಯನ್ನ ಅಧ್ಯಕ್ಷ ಸಲೀಂ ಸೈಯದ್ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿ, ಕಾರ್ಮಿಕರಿಗೆ ಶುಭಾಶಯಗಳನ್ನು ತಿಳಿಸಿದರು. ಡಿವೈಎಫ್ಐನ ಜಿಲ್ಲಾ ಸಮಿತಿ ರಾಜ್ಯ ಮುಖಂಡ ಟಿ ಸ್ಯಾಮ್ಸನ್ ಮಾತನಾಡಿ, ದೇಶದ ಆರ್ಥಿಕತೆಯ ಭವಿಷ್ಯ ನಿರ್ಧರಿಸುವುದರಲ್ಲಿ ಕಾರ್ಮಿಕರದು ಮಹತ್ವದ ಪಾತ್ರವಾಗಿದೆ. ಕಾರ್ಮಿಕ ಇತಿಹಾಸದಲ್ಲಿ ಹಲವಾರು ಹೋರಾಟಗಳ ನಂತರ ಕನಿಷ್ಠ ಸೌಲಭ್ಯಗಳನ್ನು ಪಡೆಯುವಂತಾಗಿದೆ. ಆದರೆ ಸರ್ಕಾರ ಇನ್ನೂ ಕಾರ್ಮಿಕರ ನೇಮಕ, ವೇತನ, ಅಗತ್ಯ ಸೌಲಭ್ಯಗಳನ್ನು ನೀಡುವಲ್ಲಿ ವಿಫಲವಾಗಿದೆ. ಇದು ಕಾರ್ಮಿಕರ ಗೌರವಯುತವಾದ ಬದುಕಲು ಕಷ್ಟವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಬುಧವಾರ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿನ ಒಳಗಡೆ ನಡೆದ ಅವಘಡದಲ್ಲಿ ಮೃತಪಟ್ಟಿರುವ ಕಾರ್ಮಿಕನಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಗದೀಶ್ ನಾಯಕ್, ಲಕ್ಷ್ಮಣ್ ಜಾಧವ್, ಸಲೀಂ ಸೈಯದ್, ವಿಠ್ಠಲ್ ರೇನ್ಕೆ, ಜ್ಞಾನಪ್ಪ ಗೌಡರ್, ದೀಪಕ್ ನಾಯಕ್, ಮೆಥ್ಯೂಸ್ ತಲ್ಪಾಟಿ, ಆನಂದ್ ಶೆಟ್ಟಿಯಾ, ಅನ್ವರ್, ನಾಗೇಂದ್ರ ಗುರವ್, ನಿಂಗರಾಜ್ ಗಾಣಿಗೇರ್, ಸುರೇಶ್ ಗುರಂ, ಜಾಕೀರ್ ಶೇಖ್, ಜಡ್ ದೇವರಾಜ್, ಗಣಪತಿ ನಾಯಕ್, ಬಾಷಾ ಶೇಖ್ ಇದ್ದರು.
ಫ್ಲಾಗ್ ತಾಲೂಕು ಸಮಿತಿಯ ಸಂಚಾಲಕನಾಗಿ ಮತ್ತು ಡಬ್ಲ್ಯೂ ಸಿ ಟಿ ಎಂಪ್ಲಾಯೀಸ್ ಯೂನಿಯನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ನಾನೇ ನೆರವೇರಿಸಬೇಕಂತ ಆ, ಆಗಿದೆ. ಆದ್ದರಿಂದ ಈಗ ಧ್ವಜಾರೋಹಣವನ್ನು ಮಾಡೋದ್ರ ಮುಖಾಂತರ ತಾವೆಲ್ಲರೂ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.